ಕರಸೇವಕನ ಕೇಸ್ ವಾಪಸ್ ವಿಚಾರ ಇಂಡಿಯಾ ಅವರೆಲ್ಲ ಸೇರ್ಕೊಂಡು ದ್ವೇಷದ ಭಾವನೆಯನ್ನ ವಾಂತಿ ಮಾಡಲಿಕ್ಕೆ ಶುರು ಮಾಡಿದ್ದಾರೆ ಎಂದು ದಕ್ಷಿಣ ಕನ್ನಡ ಬಿಜೆಪಿ ವತಿಯಿಂದ ನಡೆದ ಪ್ರತಿಭಟನೆಯಲ್ಲಿ ಮಂಗಳೂರು ಉತ್ತರ ಶಾಸಕ ವೈ ಭರತ್ ಶೆಟ್ಟಿ ಆಕ್ರೋಶ ಹೊರಹಾಕಿದ್ದಾರೆ. ಮೂವತ್ತು ವರ್ಷದ ಹಿಂದಿನ ಕೇಸನ್ನು ಈಗ ಓಪನ್ ಮಾಡಿದ್ದಾರೆ. ಶುಭ ಸಂದರ್ಭದಲ್ಲಿ ದ್ವೇಷದ ಭಾವನೆಯ ವಿಷ ಬೀಜವನ್ನು ಬಿತ್ತುವ ಕೆಲಸ ಕಾಂಗ್ರೆಸ್ನವರು ಮಾಡುತ್ತಿದ್ದಾರೆ. ಪಿ ಎಫ್ ಐರವರನ್ನು ರಿಲೀಸ್ ಮಾಡಬೇಡಿ ಎನ್ನುವಂಥ ಉನ್ನತ ಪೊಲೀಸ್ ಅಧಿಕಾರಿಗಳು ಕೂಡ ಹೇಳಿದ್ರು. ಸಿದ್ದರಾಮಯ್ಯ ರಿಲೀಸ್ ಮಾಡ್ತಾರೆ, ದೇಶದ್ರೋಹಿ ಹೌದೋ ಅಲ್ವೋ ಅನ್ನೋದನ್ನು ಸಿದ್ದರಾಮಯ್ಯ ತೀರ್ಮಾನ ಮಾಡಿಬಿಡ್ತಾರೆ. ಕೆ ಜೆ ಹಳ್ಳಿ ಡಿ ಜೆ ಹಳ್ಳಿ ಗಲಭೆಕೋರರನ್ನು ಬಂಧಿಸುವಾಗ ಕಾಂಗ್ರೆಸ್ನವರು ಹೋರಾಟ ಮಾಡ್ತಾರೆ. ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಆಗುತ್ತೆ, ಆತ ಭಯೋತ್ಪಾದಕ ಅಂತ ಹೇಳಿದಾಗ ಡಿ ಕೆ ಶಿವಕುಮಾರ್ ಅವರು ಅವ ಅಮಾಯಕ ಎಂದು ಹೇಳ್ತಾರೆ. ಎಲ್ಲವೂ ಕೂಡ ರಾಜಕೀಯ ಪ್ರೇರಿತ ಮಾತುಗಳು, ಅಲ್ಪಸಂಖ್ಯಾತರ ವೋಟ್ ಸಿಗಲಿ ಎಂದು ಅವರು ಈ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ನಾವು ಬಿಜೆಪಿಯವರು ಓಪನ್ ಚಾಲೆಂಜ್ ಮಾಡ್ತಿದ್ದೇವೆ, ಎಲ್ಲ ಕರಸೇವಕರ ಕೇಸ್ ಓಪನ್ ಮಾಡಿ, ರಾಜಕೀಯ ಯುದ್ಧ ಅಲ್ಲ, ನಾವು ರಾಜಕೀಯ ಅಲ್ಲ ಯುದ್ಧ ಮಾಡಲು ಸಿದ್ಧರಿದ್ದೇವೆ ಎಂದು ಶಾಸಕ ಭರತ್ ಶೆಟ್ಟಿ ಆಕ್ರೋಶ ವ್ಯಕ್ತಪಡಿಸಿದರು.
ರಾಮನ ಹೋರಾಟ ಐನೂರು ವರ್ಷಗಳ ಸತತ ಹೋರಾಟದ ಜಯ ನಮಗೀಗ ಲಭಿಸಿದೆ. ಶ್ರೀರಾಮನ ಮಗನಾದ ಕುಶ ಮೊದಲು ರಾಮ ಮಂದಿರವನ್ನ ಸ್ಥಾಪಿಸಿದ. ನಂತರ ವಿಕ್ರಮಾದಿತ್ಯ ಮಹಾರಾಜರು ಬಂದು ಪುನಃ ಅದನ್ನ ಜೀರ್ಣಾವಸ್ಥೆಯಲ್ಲಿದ್ದ ದೇವಸ್ಥಾನವನ್ನ ಪುನಃ ಸ್ಥಾಪನೆ ಮಾಡಿದರು. ಬಾಬರ್ ಅನ್ನುವಂತ ಎಲ್ಲೋ ಉಜ್ಬೆಕಿಸ್ತಾನ ಅಲ್ಲೆಂದು ಹುಟ್ಟಿದಂತ ವ್ಯಕ್ತಿ ಇಲ್ಲಿ ಬಂದು ಮಸೀದಿಯನ್ನ ಕಟ್ಟುವಂತ ಪ್ರಯತ್ನವನ್ನ ಮಾಡ್ತಾನೆ. ದೇವಸ್ಥಾನವನ್ನ ಕೆಡವಿ ಮಸೀದಿಯನ್ನ ಕಟ್ಟುವಂತ ಪ್ರಯತ್ನವನ್ನ ಮಾಡ್ತಾನೆ. ಹೋರಾಟದಲ್ಲಿ ಲಕ್ಷ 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 ಹಿಂದೂಗಳು ಸತ್ತಿದ್ದಾರೆ. ಅಷ್ಟು ಹಿಂದೂಗಳು ಸುಮ್ಮನೆ ಸಾಯ್ಲಿಲ್ಲ ಸಿದ್ದರಾಮಯ್ಯವರೇ. ನಮ್ಮ ನಂಬಿಕೆಯ ನಮ್ಮ ನಂಬಿಕೆಯ ಪರವಾಗಿ ಅವರು ಸತ್ತಿದ್ದಾರೆ. ಒಂದು ನೀವೇ ಅದರಲ್ಲಿ ಇಂಡೈರೆಕ್ಟ್ ಆಗಿ ಕೆಲವರ ಹತ್ಯೆಗೆ ನಿಮ್ಮ ಪಕ್ಷವೇ ಕಾರಣ ಅಂತ ಹೇಳಿದ್ರು ಸಹ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಾವು ಪ್ರತಿಭಟನೆ ಮಾಡುವಂತ ಕೆಲಸ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ. ನಮ್ಮ ಕರಸೇವಕರ ವಿರುದ್ಧ ಯಾವಾಗ ರಾಮನ ಪರವಾಗಿ ಅಯೋಧ್ಯೆಗೆ ಹೋಗದಂತ ಕರಸೇವಕರ ವಿರುದ್ಧ ನೀವೇನಾದ್ರು ಇದೇ ಕಾನೂನು ಕ್ರಮವನ್ನ ಮುಂದುವರಿಸುವ ಯೋಚನೆ ಇದ್ರೆ ಭಾರತೀಯ ಜನತಾ ಪಾರ್ಟಿ ಖಂಡಿತ ಇದಕ್ಕೆ ಪ್ರಬಲವಾದ ಪ್ರತಿಭಟನೆ ಮಾಡಿಯೇ ಮಾಡ್ತಾರೆ.